ಇನ್ನು ದರ್ಶನ್ ಪರ ವಕೀಲರು ಪೊಲೀಸರ ತನಿಖೆಯ ಮೇಲೆ ಪ್ರಶ್ನೆಗಳಿವೆ ಅನ್ನುವಂತಹ ವಿಚಾರವನ್ನು ಮುಂದಿಟ್ಟರು. ಮಹಜರ್ನಲ್ಲಿ ಸಿಗದಂತಹ ರಕ್ತದ ಕಲೆ ಬಟ್ಟೆ ತೊಳೆದ ನಂತರ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಸಿಸಿಟಿವಿಯಲ್ಲಿ ಕಾರು ಸರಿಯಾಗಿದೆ, ಯಾರ ಗುರುತು ಕೂಡ ಪತ್ತೆಯಾಗಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇನ್ನು ನಾಳೆ ಪ್ರತ್ಯಕ್ಷದರ್ಶಿಗಳು ಪ್ರತಿಕೂಲ ಸಾಕ್ಷಿಗಳಾದ್ರೆ ಪರಿಸ್ಥಿತಿ ಬದಲಾಗತ್ತೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ತಡವಾಗಿ ದಾಖಲಿಸಿಕೊಳ್ಳಲಾಗಿದೆ ಅನ್ನುವಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಜಗದೀಶ್ ಮತ್ತೆ ಅನುಕುಮಾರ್ ಪರವಾಗಿ ವಾದವನ್ನು ಮಂಡಿಸಿದಂತಹ ರಂಗನಾಥ್ ರೆಡ್ಡಿ ಅವರೀಗ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತೆಲ್ಲ ಏನೇ ಆಯ್ತು ಕೋರ್ಟ್ ಹಾಲ್ನಲ್ಲಿ ಬೆಳವಣಿಗೆ?
ಏನು ಈ ಆರೋಪಿ 6 ಮತ್ತು 7
ಏಳರ ಪರವಾಗಿ ನಿಮ್ಮ ವಾದ ಏನಿತ್ತು ಆರೋಪಿಗಳು?
ಅಲ್ಲಲ್ಲ, ಹೌದೌದು, ಅದನ್ನ ಹೇಳ್ತಿದ್ದೀನಿ ನೋಡಿ. 6 ಮತ್ತು 7ನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಈ ಹಲ್ಲೆ ನಡೆಸಿರೋ ಒಂದು ಯಾವುದೇ ಒಂದು ವಿಷಯ ಕಂಡು ಬರೋದಿಲ್ಲ. ಅಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳ ಪ್ರಕಾರ ಆರೋಪಿ 6 ಮತ್ತು 7 ಹಲ್ಲೆ ನಡೆಸಿರೋದ್ರ ಬಗ್ಗೆ ಯಾವುದೇ ಒಂದು ಅಂಶಗಳು ಅವರ ಹೇಳಿಕೆಗಳಲ್ಲಿ, ಅದು ತನಿಖಾಧಿಕಾರಿಗಳ ಮುಂದೆ ಕೊಟ್ಟ ಹೇಳಿಕೆ ಆಗಲಿ ಅಥವಾ ಮಾನ್ಯ ನ್ಯಾಯಾಲಯದ ಮುಂದೆ ಕೊಟ್ಟ ಹೇಳಿಕೆಯಲ್ಲಾಗಲಿ ಆರೋಪಿ 6 ಮತ್ತು 7ರವರಿಗೆ ಸಂಬಂಧಪಟ್ಟಂತೆ ಹಲ್ಲೆ ನಡೆಸಿರೋದ್ರ ಬಗ್ಗೆ ಎಲ್ಲೂ ಕೂಡ ಕಂಡು ಬರೋದಿಲ್ಲ. ಇದು ಇದು ಒಂದು ಅಂಶ. ಎರಡನೆಯದಾಗಿ, ಈ ಟವರ್ ಲೊಕೇಶನ್ ಅನ್ನ ಏನು ತನಿಖಾಧಿಕಾರಿಗಳು ಸಲ್ಲಿಸಿರ್ತಾರೆ ತಮ್ಮ ಅಂತಿಮ ವರದಿಯಲ್ಲಿ, ಆ ಅಂತಿಮ ವರದಿಯಲ್ಲಿ ಏನು ಈ ಟವರ್ ಲೊಕೇಶನ್ ಏನು ಕಂಡು ಬರ್ತಿದೆ, ಘಟನೆ ನಡೆದಿದೆ, ಹಲ್ಲೆ ನಡೆದಿದೆ ಅಂತ ಹೇಳೋ ಜಾಗದಲ್ಲಿ ಆ ಒಂದು ಸಮಯದಲ್ಲಿ, ನಿರ್ದಿಷ್ಟ ಸಮಯದಲ್ಲಿ ಎಲ್ಲಿಯೂ ಕೂಡ ಇವರ ಇರುವಿಕೆ ಕಂಡು ಬರೋದಿಲ್ಲ.
ಅಲ್ಲ, ಅಭಿಯೋಜನೆ ಕಡೆಯಿಂದ ಏನು ಆರೋಪ ಮಾಡಲಾಗಿದೆ ಇವ್ರ ಮುಂದೆ?
ಹಾಗೆ
ಇವೆಲ್ಲ ಇದ್ರು ಅಥವಾ ಇವ್ ಹಲ್ಲೆ ಆಗಿದೆ ಅನ್ನೋ
ನೋಡಿ, ಅಭಿಯೋಜನೆ ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಸಮಾನ ಉದ್ದೇಶ ಇತ್ತು, ಒಳಸಂಚಿತ್ತು ಅಂತ ಎಲ್ಲೋ ಒಂದ್ ರೀತಿ ಸಾಬೀತುಪಡಿಸ್ಲಿಕ್ಕೆ ಜನರಲ್ ಆರೋಪ ಅಂತ ಹೇಳ್ಬೋದು.
ಜನರಲ್ ಆರೋಪ ಮಾಡಿದ್ಯಾ?
ಅಥವಾ ಅಲ್ಲಿ ಆ ಒಳಸಂಚು ಇಲ್ಲದೆ ಹೋದ್ರೂ ಸಹ ಒಳಸಂಚಿದೆ ಅನ್ನೋ ಒಂದು ಆರೋಪವನ್ನ ತಮ್ಮ ಅಂತಿಮ ವರದಿಯಲ್ಲೂ ಕೂಡ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಯಾವುದೇ ಸಾಕ್ಷ್ಯಾಧಾರಗಳನ್ನ ಅವರು ಎಲ್ಲಿಯೂ ಕೂಡ ತಂದಿರಲ್ಲ ಈ ಒಂದು ಅಂತಿಮ ವರದಿಯಲ್ಲಿ. ಹಾಗಾಗಿ ನೋಡಿ, ಒಳಸಂಚು ಇರಲಿಲ್ಲ, ಈ ಆರೋಪಿ 6 ಮತ್ತು 7 ಇವರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಆರೋಪಿ 2ರವರ ಜೊತೆಗೆ. ಅದು ಆ ಘಟನೆ ನಡೆದ ಪೂರ್ವಕ್ಕೂ ಹಾಗೂ ಘಟನೆ ನಡೆದ ನಂತರ ಆಗ್ಲೂ ಕೂಡ ಯಾವುದೇ ರೀತಿ ಸಂಬಂಧ ಇರಲಿಲ್ಲ. ಅವರ ಮೇಲೆ ಇರುವಂತಹ ಆರೋಪ ಈ ಒಂದು ಮೃತನನ್ನ ಕರೆತರಲಿಕ್ಕೆ ಆರೋಪಿ 4, ಆರೋಪಿ 6 ಮತ್ತು 7ರ ಸಹಾಯ ಪಡೆದುಕೊಂಡು ಕರೆತಂದಿದ್ದಾರೆ ಅನ್ನೋದು ಅಷ್ಟೇ ಬಿಟ್ರೆ ಹಲ್ಲೆ ಮಾಡಿದ್ದಾಗ್ಲಿ ಅಥವಾ ಒಳಸಂಚು ನಡೆಸಿದ್ದಾಗ್ಲಿ ಅಥವಾ ಇನ್ನ ಆ ಒಂದು ಮೃತದೇಹವನ್ನ ವಿಲೇವಾರಿ ಮಾಡೋದ್ರಲ್ಲಾಗ್ಲಿ ಯಾವುದೇ ಆರೋಪ ಇರೋದಿಲ್ಲ.
ಯಾಕಂದ್ರೆ ಇವತ್ತು ಪುನಃ ಪೂರ್ತಿಯಾಗಿ ಕೇಸನ್ನ ಮತ್ತೆ ಎರಡೂ ಕಡೆ ವಾದವನ್ನ ಕೇಳಿದ್ದು.
ಹೌದು ಹೌದು, ಇವತ್ತು ಬಹಳಷ್ಟು ವಿವರವಾಗಿ ನ್ಯಾಯಾಲಯ ವಿಚಾರಣೆಯನ್ನ ಮಾಡಿರುವಂಥದ್ದು. ಕೆಲವೊಂದಷ್ಟು ನ್ಯಾಯಪೀಠ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಎರಡೂ ಕಡೆ ವಕೀಲರಿಗೆ ಮುಂದಿಟ್ಟಿತ್ತು.
ನೋಡಿ, ಇದು ರಾಜ್ಯದ ಕುತೂಹಲವನ್ನು ಕೆರಳಿಸಿದಂಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ. ಕಳೆದ ಡಿಸೆಂಬರ್ನಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರಂಥ ಜಸ್ಟಿಸ್ ವಿಶ್ವಜಿತ್ ಶೆಟ್ಟಿಯವರು ಎಲ್ಲರಿಗೂ ನಮ್ಮ 7 ಜನಕ್ಕೆ ಜಾಮೀನನ್ನು ಕೊಟ್ಟಿದ್ದರು. ಆ ಜಾಮೀನು ಕೊಟ್ಟಾದ್ಮೇಲೆ ಉಳಿದವ್ರಿಗೆ ಅದರ ಆಧಾರದ ಮೇಲೆ ಮತ್ತೆ 4 ಜನರಿಗೆ ಸೆಷನ್ಸ್ ಕೋರ್ಟ್ ಜಾಮೀನು ಕೊಡ್ತು. ಹೈಕೋರ್ಟ್ ಕೊಡೋಕ್ಕಿಂತ ಮುಂಚೆ ಕೂಡ 3 ಜನರಿಗೆ ಜಿಲ್ಲಾ ಸೆಷನ್ಸ್ ಕೋರ್ಟಲ್ಲಿ ಬೇಲ್ ಸಿಕ್ಕಿತ್ತು. ಒಟ್ಟು 17 ಜನ ಆರೋಪಿಗಳು. ನಾನು ಇದರಲ್ಲಿ 7ನೇ ಆರೋಪಿಯ ಪರ, 14ನೇ ಆರೋಪಿ ಪ್ರದೋಷ್ ಅವ್ರ ಪರ ವಾದ ಮಾಡ್ತಾ ಇದ್ದೇನೆ ಹೈಕೋರ್ಟಲ್ಲಿ ಮತ್ತು ಸೆಷನ್ಸ್ ಕೋರ್ಟಲ್ಲಿ. ಇವತ್ತು ಕೇವಲ 7 ಜನರ ಮೇಲೆ ಜಾಮೀನನ್ನು ರದ್ದು ಮಾಡಬೇಕು ಅಂಥೇಳಿ ಜನವರಿ ತಿಂಗಳಲ್ಲಿ ರಾಜ್ಯ ಸರ್ಕಾರದವರು ಒಂದು ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಸುಮಾರು 6-7 ಸಾರಿ ಇದು ಹಿಯರಿಂಗ್ ಆಗಿದೆ. ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ಬರ್ತಾ ಇದ್ರು ಆರೋಪಿಗಳಿಗೆ, ಆಮೇಲೆ ಕಪಿಲ್ ಸಿಬ್ಬಲ್ ಅವರು ಬಂದರು, ಇವತ್ತು ಸಿದ್ಧಾರ್ಥ್ ದವೆ.
ಇದು Asianet news network ಪ್ರಸ್ತುತಿ.